ಹಾ, ಇಷ್ಟ ಈ ನಮ್ಗೇನ್ ಮಾಡೋ, ನಾವಿದ್ದಾಗ ಯಾಕೆ ಬಂದವು?
ಧೈರ್ಯದ ಮೇಲೆ ಬಂದು.
ಮೂರು ಕೆ ಜಿ ನಾಲ್ಕು ಕೆ ಜಿ ಬರ್ತವೆ ಒಂದೊಂದು. ಹಾಗಾದ್ರೆ
ಅದೇನ್ ಕುಯ್ಕ ತಿನ್ನೋರಂಗೆ ಹೇಳ್ತೀರಾ?
ಹ್ಞೂ.
ಹಾ, ತಿಂತಾರೆ.
ಅಮ್ಮನ ಮೇಲೆ ಪ್ರೀತಿ ಇದ್ರೆ ಎದುರೋಗು, ಮಾತಾಡ್ಸಲ್ಲ ಕಿಶನು. ಅಕ್ಕನು ತಮ್ಮನುವೇ ಹೋಮ್ ವರ್ಕ್ ಬರೀರಿ ಅಂತ ಮೆತ್ತಗ್ ಮಾತಾಡಿದ್ರು
ಸ್ಪೀಕರ್ ಅಲ್ಲೇ ಇರ್ತದೆ ಅದಕ್ಕೆ.
ಗೊತ್ತಿರ್ಲಿಲ್ಲ ನನ್ಗೆ.
ಮತ್ತೆ ಹತ್ರದಲ್ಲಿ ಇರೋದಲ್ವ ಹಂಗೆ.
ಬಾಬಾ.
ಏಯ್, ಹಿಂದೆ ಬಾಗ ತೆಗೆದ್ಬಿಟ್ಟು ಮುಂದೆ ಯಾಕಂದು ಹಿಂದೆ ಬಾಗಿಲು ಯಾಕೆ ತೆಗ್ದಿದ್ದಿ? ಹಾಂ, ಹಿಂದೆ ಬಾಗಿಲು ತೆಗೆದ್ಬಿಟ್ಟು ಮುಂದೆ ಮನಿಕಂದಾರೆ ಹಿಂಗೆ.
ಆಲೆ ಒಂದೂವರೆ ಆಗಿತ್ತೆ ಟೈಮು.
ಅದೇ ಹಿಂದೆ ಬಾಗಿಲು ತೆಗೆದ್ಬಿಟ್ಟು ಮುಂದೆ ಮನಿಕೊಂಡಿದ್ಯಾ ಅಂತ.
ಬಟ್ಟೆ ಮಾಡಿಸ್ತಾ ಇದೆ, ಹಂಗೆ ಕಣ್ ತೂಗುದಿಸ್ತು, ಹಿಂಗೆ ಮನೆಗೋಗ್ಬಿಟ್ಟೆ.
ಹಿಂದೆ ಬಾಗಿಲು ಹಿಂಗೆ ತೆಗೆದ್ಬಿಟ್ಟು.
ಹನ್ನೆರಡುವರೆಲಿ ಮನ್ಕೊಂಡಿರು ಹುಡ್ಕೊಂಡ್ರಿ.
ಹನ್ನೆರಡುವರೆಯಲ್ಲಿ ನಿಜ?
ಹ್ಞೂ ಹ್ಞೂ ಕಣ್ರಿ.
ನನ್ನಾಣೆ ಮಡ್ಗೋ.
ವಾ, ನಿಜ.
ಹಿಂದೆ ಬಾಗಿಲು ತೆಗೆದ್ಬಿಟ್ಟು ಹಿಂಗೆ ಮನಿಕ್ ಬಂದಿದ್ದಾರ.
ಬಟ್ಟೆ ಮಡಿಸ್ತಾ ಇದ್ದ, ಬನ್ನಿಲಿ. ಹೋಗ್ಲಿ, ಬಂದ್ರಿ ತಾನೆ, ಯಾಕೆ ಎಬ್ರಿಸಿದ್ರಿ?
ಮಾತಾಡ್ತಾರೆ ನೀನು.
ನಿದ್ದೆ ಎಲ್ಲ ಹಾಳು ಮಾಡಿದ್ರಿ.
ಮಾತಾಡ್ತಾರೆ ಅಂದ್ರೆ ಅದು.
ಏ ಸುಮ್ಮನಿರಿ, ಹೋಗ್ಲಿ. ಈಗ ಬಂದ್ರಿ ತಾನೆ, ಯಾಕೆ ಎಬ್ರಿಸಿದ್ರಿ? ತಲೆನೋವು ಬತ್ತು. ಹ್ಞೂ.
ಏನ್ ಕತೆ ಕರ್ಮ ನಿಮ್ದು. ತಲೆನೋವು ಬಂತು ಇವಾಗ ನನ್ಗೆ ರೀ. ತಲೆನೋವು ಇತ್ತೈತೆ ನನ್ಗೀಗ.
ಇಲ್ಲಿ ಕಲ್ಲಂಗಡಿ ಕುಯ್ಕೊಡಂತ ತಿನ್ಬಾ.
ಬೇಕಾಗಿಲ್ಲ ನನ್ಗೆ.
ಏ
ನಿಮ್ ಕಲ್ಲಂಗಡಿ ನೀವೇ ತಿನ್ನೋಗಿ.
ತಲೆ ನೋಯ್ತದ್ದ ನಿಜ?
ನಿಜ ಕಣ್ರಿ.
ತಲೆ
ಮನ್ಗಿದೊಳಗ್ ತಲೆನೋವು ತಂದ್ಬಿಟ್ಟು ತಲೆನೋವು.
ಸೀರೆ ಮಡ್ಸಿ ಕೂತ್ಕೊಂಡ್ ನೀನು.
ನಿಜ ಕಣ್ರಿ. ವಾ,
ನಿನ್ನ ಫೋನ್ ಎಲ್ಲ
ನಾನ್ ಅಲ್ಲೇ ಇರ್ಬೇಕು ನೋಡಿ. ಕಾಡ್ತವ್ರಿ, ಒಂಚೂರು ಮಸಾಜ್ ಮಾಡಿ ಬನ್ನಿ ಫಸ್ಟು. ನಂಗೆ ತೀರಾ ತಲೆನೋವು ಬಂತು, ಒಂದೇ ಸಾರಿ ಎಚ್ಚರ ಮಾಡಿದ್ರಿ ನನ್ಗೆ.
ಫೋನ್ ಎಲ್ಲ ಮೊದಲು
ಯಾವ ಫೋನ್ ಫೋನ್ ಯಾಕೀಗ
ನೋಡುವ. ಫೋನ್
ರೀ? ನಿಜ ಕಣ್ರಿ.
ಫೋನ್ ಏನು ಹೇಳ್ಬಿಡು. ಫೋನ್ ತೋರ್ಸು ಮೊದಲು.
ಫೋನ್ ಎಲ್ಲಿ ತೋರ್ಸನೆ?
ಫೋನಾ? ಹೌದಾ?
ಬನ್ರಿ.
ನಿನ್ನ ಫೋನು ನೋಡಿದ್ಯಾ? ಫೋನಾ?
ಹೆಂಡ್ತಿ ತಲೆನೋವು, ತಲೆ ಒತ್ಬನ್ನಿ ಒಂಚೂರ ಅಂತ ಅಂದ್ರೆ ಕೊಬ್ಬಾಡ್ತೀರಿ ಅಲ್ವಾ?
ಹೌದು, ಫೋನಾ?
ದುರಹ ದುರಹಂಕಾರ ನಿಮ್ಗೆ.
ಹಾಂ, ಫೋನ್ ಎಲ್ಲ ಎಲ್ಲೆಲ್ಲಿ ಅವ್ನು ಸಿಕ್ಬಿಡು ಫೋನಾ, ಅವ್ನು ಸಿಕ್ಬಿಡು ಫೋನ. ಅವ್ನು ನಾನು ಬಾಗ್ಲು ಹಾಕಿಲ್ಲ ಅಂತ ಬಂದರೆ ಬಾಗಿಲು ಓಪನ್ ಮಾಡಿಬಿಟ್ಟು ಅವ್ನು ಸಿಕ್ಬಿಡು ಫೋನ.
ಏನಾರ ಅಲ್ಲಿ ನಂಗೆ ತಲೆನೋವು ಒಂದೇ ತಾನೆ, ತಲೆನೋವು ಒಂದೇ ತಾನೆ.
ತಲೆ ನೋವಲ್ಲ, ಫೋನ್ ಹಾಕ್ಬಿಟ್ಟು ಇದು ಮಾಡಿರೋದು.
ಏನ
ಹಾಂ, ಫೋನ್ ಹಾಕ್ಬಿಟ್ಟು ತಲೆನೋವು ಅಂತ ಫೋನ್ ಅವ್ನು ಸಿಟ್ಬಿಟ್ಟು ಮಾಡ್ತಾ ಇರೋದು. ನೀನು ತೆಗಿ.
ಆದ್ರೂ ನಂಗೆ ತಲೆ ನೋಯ್ತಾ ಇತ್ತು.
ಹೌದು ಹೌದು ಹೌದು, ನಿಜ.
ನಿಜ ತಾನೇ? ಕಾಲ್ ಮುಖ ಎಲ್ಲಾನು ಕಂಡಿಡ್ಕತ್ತೆ, ರಾಂಕು ಮಾಡೋಕ್ಕಾಗಲ್ಲ ಒಯ್ಯನತ್ತು.
ಇದು ಮರಿಬೇಕೈತೆ.
ಏ ಯಾವ್ದೋ ಮರಿ ಮಾಡ್ಸೋದೆ ಕಣ್ರಿ,
ಅವ್ ಎಷ್ಟ್ ಚೆನ್ನಾಗವ ನೋಡಿ
ಎಲ್ಲಿ
ಪುಟ್ಟ ಮರಿಯವೇ.
ಬೆಳ್ ಬೆಳಗ್ಗೆ.
ಇಲ್ಲಿ ಅದೇ
ಹ್ಞೂ,
ಇಲ್ಲ, ಇಲ್ಲಿ ಕೆಳಗೆ
ಕೊತ್ತಿ ಬತ್ತಲ್ಲ, ಅದೇ ಇರ್ಬೇಕು.
ಈಗ ಈಗ ಮಾಡಿರೋವು ಪುಟಾಣಿ ಮರಿಗಳು.
ಮೂರ ನಾಲ್ಕವೆ ನೋಡಲ್ಲಿ. ಎರಡವೇ. ದಪ್ಪ ಆಗವ ಆಲ್ರೆಡಿ ಒಂಚೂರು.
ಹ್ಞೂ, ಎರಡು ದಿನ ಮೂರ್ ದಿನ ಆಗಿರ್ಬೇಕಷ್ಟೇ. ಎಲ್ಲ ಫುಲ್ಲು ವೈಟ್ ಮರಿಗಳು ಕಣ್ರಿ.
ಏ ಪಚ್ತವೆ. ನಮ್ಮ ಅಮ್ಮ, ಇವ್ರ ಅಮ್ಮ ಅಂದಿವತ್ತು ಫಾರಿನ್ ಮರಿಗಳು ಅಂತ, ಫಾರಿನ್ ಮರಿ ಸಾಕೋರೆ ಯಾರು ಅಂತ.
ನಾನೇನತ್ರ ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಮರಿ ಮಾಡುವೆ ಬೆಕ್ಕು ಮರಿಗಳು.
ಅದು ಹೆಂಗೆ ಬಂದ ಅಲ್ಲಿ ಜಾಲಿ ಒಳಕವ
ಮೂರ್ ಮರಿ.
ಜಾಲಿ ಒಳಗಲ್ಲ, ಕೆಳಗೆ.
ಇದಂತೂ ಇನ್ನೂ ಪೂರ್ತಿ ಕಣ್ಣು ಬಿಟ್ಟಿಲ್ಲ.
ಕೆಳಗೆ. ಏ ಕಚ್ಕ ಬಂದ್ ಬಿಟ್ಕೊಂಡಿರೋದು ಬಾವ.
ಅದೇ ಆ ಥರ
ಆ ಕಡೆ ಹುಟ್ಟೋದು ಹಿಂದೆಗಡೆ.
ಕೊತ್ತಿ ಇಲ್ಲೇ ಓಡಾಡ್ತಿತ್ತು ಅಲ್ಲಿ.
ಎಕಡ ಗಿಗಡ ಹಿಡಿದ್ಬಿಟ್ರೆ
ಮನೆ ಒಳಗೆ ಅಗ್ನ ಇದಾವ, ಕಾಂಪೌಂಡ್ ಒಳಗೆ ಕಾಂಪೌಂಡ್ ಒಳಗೆ ಅಗ್ನ ಇದಾವ.
ಹ್ಞೂ ಹ್ಞೂ ಹೊಸಿ ಬತ್ತಿದವಲ್ಲೆಲ್ಲವ.
ಹಾ,
ಮಣ್ಣು ಒದ್ದಿದವಂತೆಲ್ಲ.
ಮತ್ತೆ ಇಲ್ಲಿ ಯಾವ ಧೈರ್ಯದಲ್ಲಿ ಬಂದು ಕೂತ್ಕೊಳ್ಳೋದು?
ಆ ಇಷ್ಟ ಈ ನಮ್ಗೇನ್ ಮಾಡೋ, ನಾವಿದ್ದಾಗ ಯಾಕೆ ಬಂದವು?
ಧೈರ್ಯದ ಮೇಲೆ ಬಂದು
ಬಂದ್ಬಿಟ್ಟೆ.
ಮೂರು ಕೆ ಜಿ ನಾಲ್ಕು ಕೆ ಜಿ ಬರ್ತಾವ ಒಂದೊಂದು. ಹಾಗಿರ.
ಅದೇನ್ ಕುಯ್ಕ ತಿನ್ನೋರಂಗೆ ಹೇಳ್ತೀರಾ?
ಹ್ಞೂ
ಹಾ ತಿಂತಾರೆ.
ಹಿಡ್ಕೊಳ್ಳಿ, ಬೇಟ ಬೇಟ ಆಡ್ಕೊಳ್ಳಿ ಮತ್ತೆ.
ತಿಂತಾರಂತವ ಅವನುವೇ.
ಖೀರ ತಾನೆ ಬಾವ?
ಯಗಣ ಚೀರ.
ಯಾಗಣ
See snacks coffee time.
ನಾನು ಓರೇ ಬಿಸ್ಕೆಟ್
ಅದಾದ್ಮೇಲೆ ಇದಾಕಿದ್ಲು ಕಣ, ಮೆಸೇಜ್ ಹಾಕಿದ್ಲು. ಅದು ಬರೀ ಕಾಲೇಜಲ್ಲಿ ಇದ್ದಾಗಲೇ ನೋಡ್ತೀನಿ ನಾನು.
ಹಾ ಹ್ಞೂ
ಹಂಗ್ ಪೂರ್ತಿ ನೋಡಕ್ಕಾಗಲ್ಲ, ಸೌಂಡ್ ಕೊಡಂಗಿಲ್ಲ. ಹಂಗೆ ನೋಡ್ಕೊಳ್ಳೋದು, ಲೈಕ್ ಕೊಟ್ಬಿಟ್ಟು ತೆಗಿಯೋದು ಮೇಕೆ. ಯಾವ ಸಾಂಗ್ ಮಾಡೋದೆ ಅಂತ ಇಷ್ಟ ಸಾಂಗ್
ಏನು ಸಮಾಚಾರ?
ನಂಗೆ ಓರೇ ಬಿಸ್ಕೆಟ್ ಇತ್ತು, ಕ್ರೀಮ್
ಬರ್ತದಲ್ಲ ಅಂತ.
ಮಸಾಲೆ ಪುರಿ ತ ಓ ರೇಗಿಸ್ಬಿಟ್ರು ಅಂತ ರೇಗಿಸ್ತವ್ರೆ ಅಂತ ಹೊಂಟೋಯ್ತವ್ರೆ.
ಕೊಡಿ.
ನಾಚಿಕೆ ಆಗೋಯ್ತು.
ಇವ್ರು ತಾವ್ ಕುತ್ಕೊಳ್ಳೋದು ಒಂದೇ, ಹಂಗೆ ಇದ್ರು ಒಂದೇ. ಅಲ್ಲಿ ಹೋದ್ರು ಅಲ್ಲೋದ್ರು ಗಾಳಿ ಬೀಸುತ್ತೆ, ಅಲ್ಲೇ ಹೋಗಿ ಕುತ್ಕೊಳ್ಳೋದು. ಸುಮ್ನೆ ಯಾಕೆ ಎಲ್ಲಾನು ತಲೆಗೆ ತಂದ್ಕೊಳ್ಳೋದು ಅಂತ.
ಏ ಇದನ್ ಇಡು ಸರಿ.
ರೇ ಮಸಾಲೆ ಪುರಿ, ಮಸಾಲೆ ಪುರಿ ಕುಸಿತತ್ತನಲ್ಲ ಅಲ್ಲಿ, ಕುಸಿತತ್ತನಲ್ಲ ಅಲ್ಲಿ.
ಹಾಂ ಹಾಂ ಒಂದೇ ಒಂದು ಇಡೋದು, ಒಂದೇ ಒಂದು ಕೊಡ್ತೀನಿ ಗೊತ್ತಿಲ್ಲ ಅದು.
ಏ ನಿನ್ಗೇನ್ ಬೇಕಲ್ಲ? ಮಸಾಲೆ ಪುರಿ ಬೇಕೋ ಗೋಬಿ ಬೇಕೋ?
ಮಸಾಲ ಪುರಿ.
ಮಸಾಲೆ ಪುರಿನೇ ಅಲ್ವಾ? ಹ್ಞೂ
ಅವ್ರು ಯಾರು ಏನು ಗೊತ್ತಿಲ್ಲ. ಅದು ಅಂದ್ರೆ ಅಕ್ಕ, ನಾನು ಇವ್ರಿಗೆ ಹೊಸಿ ಹೇಳಕ್ಕಿಲ್ಲ, ಹೋಗಿ ತಿನ್ಕೊಬರೋಣ ಬಿಡು. ಪಾನಿಪುರಿ ತಿಂದು ಅಂದಾಗ್ಲೆಲ್ಲ ತಗೊಬಂದಾಗ್ಲೆಲ್ಲ ಅಲ್ಲಿಗೆ ಹೋಗಿ ತಿನ್ಕೊಬರೋದ ಬನ್ನಿ ಅಂತ.
ಏ ಊರ್ ಕಳೆಲೆ ಪಾನಿಪುರಿ ಅಂಗಡಿಲೇ ಹೋಗು. ಪಾನಿಪುರಿ ಅಂಗಡಿಲ್ಲ ಎಲ್ಲಿದ್ಯಪ್ಪ?
ಹಾ ಹ್ಮ್
ಎಲ್ಲಿದ್ಯಾ?
ಸಾಕಾ?
ಮನೆ ಹೋಯ್ಕಿಲ್ವಾ?
ಅಲ್ಲಿ ತಿನ್ನಕ್ಕೆ
ಅದಕ್ಕೆ ಸಾಕಂತ ಅವಳಿಗೆ ಬೇಕಾ ಕೇಳು. ಊಟ ಬೇಕಾ ಇಂಚು?
ಖುಷಿಗೆ ವಿಡಿಯೋ ಕಾಲ್ ಮಾಡಿದೆ. ಒಂದು ಒಂದೇ ಸಾಕು.
ಅವಳಿಗೊಂದಂತೆ ತಗೋ.
ಖುಷಿಗೆ ಕೊಡಪ್ಪ.
ಪಾನಿಪುರಿ ಟೈಮ್.
ಹ್ಮ್ ಸರಿ ಆಯ್ತು.
ಕಾಣಿಸ್ತಾ ಇದೀವಾ? ನಿನ್ ಕ್ರೀಮ್ ಹಾಕ್ಬೇಡ ಮಗ ಮಾತ್ರ.
ಹ್ಮ್ ನಿಮ್ ಮೂರ್ ಜನನು ಕಾಣಿಸ್ತಾ ಇದ್ದೀರಪ್ಪ.
ಹಾ ಸರಿ.
ಏನಂತೆ?
ಮೂರ್ ಜನನು ಕಾಣಿಸ್ತಾ ಇದೀರಾ ಅಪ್ಪ.
ಹಾ ಸರಿ ಬಿಡು, ಆಯ್ತಾ ನಾನು ಮಾಡ್ತೀನಿ. ಹ್ಮ್ ಸರಿ ಆಯ್ತು.
ಜಾಸ್ತಿ ಪುರಿ ಮಾಡ್ಬಿಡಕ್ಕ, ಬಾಯಿ ಸಿಗ್ಲಿ ಉಪ್ಪುರಿ.
ಹ್ಮ್ ಕೂತಿದ್ದ ಸುಮ್ನೆ. ನಾನ್ ಮಮ್ಮಿ ಮನೆಯವನಿ.
ಗೋಬಿ ತಿನ್ನೋದೊಂದ
ಬೇಕಾದ್ರೆ ತಿಂದಿ.
ಹ್ಮ್ ಸರಿ ಆಯ್ತು.
ಮಸಾಲೆ ಒಂದ್ ಸ್ವಲ್ಪ ಬಿಸಿ ಮಾಡ್ಕೊಬರೋಣ.
ಹಾ ಬಾಯ್.
ಹೆಂಗೋ ತಂಪಾಗದೆ.
ಕಾವಲ್ ಕಾವು ತಿನ್ನಕ್ ಹೋಯ್ತು.
ಓ, ಚೆನ್ನಾಗಿ ತಿರಿಕಂಡ್ ಕರಿ ತಿಮ್ಮಾಗ್ಬತ್ತಾನ ಇದು.
ಮನೆಗೆ ಸೇರ್ತಾ ಇಲ್ವಂತೆ, ಸ್ನಾನನೂ ಮಾಡಲ್ವಂತೆ.
ಸ್ಟಾಪ.
ಮಾಡದ್ನಂತೆ.
ಮಾಡದ್ನಂತ ಸೋಮವಾರ ಮಾಡ್ತೀನಿ ಅಂತವನೆ ಫೋನಲ್ಲಿ ಹೋದ್ರಿ ಅವ್ರಪ್ಪ.
ಸ್ನಾನ ಮಾಡ್ಕೊಂಡು ತಿರ್ಗಾಕ್ ಹೋಗವನಿ ಅಂತ. ಇಲ್ಲ, ಮಾಡಿದಂಗನೆ ಸ್ನಾನ ಮಾಡ್ಕೊಂಡು ತಿರ್ಗಾಕ್ ಹೋದ ಅಂತ.
ಹ್ಮ್.
ಸೋಮವಾರ ಮಾಡ್ತೀನಿ ಕಣಪ್ಪ, ಅಲ್ಲಿದ್ರು ಹಂಗಿಯ ಇಲ್ಲಿ ಬಂದ್ರು ಹಿಂಗಿಯ, ಯಾಕಾರ ಫೋನ್ ಮಾಡ್ದಪ್ಪ? ನೀ ನೀ ನೀನ್ ಇದೆಯಲ್ಲ ಅವ ನೀನು ಹಾಕೊಡಕ್ಕೆ, ನೀನ್
ನೀರ್ ಹಾಕ್ಬಿಡ್ತೀನಿ ಕಣೆ.
ಸ್ಟಾಪ್ ಅಣ್ಣ ಹೇಳಿ.
ಹೇಳು ನೀನು ದೇವ್ರ ಅವನ್ಗೂ ಬೈತದೆ.
ಸ್ಟಾಪ್.
ಹ್ಮ್ ಹಾಕು, ಹಾಕ್ಬಿಟ್ಟು ಮಿಕ್ಸ್ ಕೊಡು, ಕೈ ತೊಳ್ಕೊಬರ್ತೀನಿ.
ಇವರು ಈರುಳ್ಳಿ ಟೊಮೊಟೊನೇ ಜಾಸ್ತಿ,
ಸ್ಟಾಪ.
ಆ ನಿನ್ಗೇನ್ ಕಷ್ಟ?
ಈರುಳ್ಳಿನೇ ಹಾಕಿಲ್ಲ.
ಹತ್ರಕ್ಕೂ ಬಾ, ಹತ್ರದಲ್ಲ ಮಿಕ್ಸ್ ಮಾಡಿ.
ಹತ್ರಕ್ಕಾದ್ರು ಬಂದ್ರು ನೋಡಿ ಅಮ್ಮ.
ಈರುಳ್ಳಿನೇ ಹಾಕಿಲ್ಲ ಕಣೆ ಚೂರು.
ಸ್ಟಾಪ್ ಅಣ್ಣವ.
ಲೇ,
ಏ ಇರೋ, ಯಾಕೆ ಸ್ಟಾಪ್ ಮಾಡಿ ಮಾಡೋಲ್ಲ ನೀನ?
ಅಯ್ಯೋ ನಿಮ್ಮ ಅಮ್ಮಂದೊಂದು ಕತೆ. ಅದ್ರಲ್ಲಿ ಏನ್ ರುಚಿ, ಇದ್ರಲ್ಲಿ ಏನ್ ರುಚಿ ಕಾಣೆ.
ಹ್ಮ್ ಹ್ಮ್
ಹ್ಮ್ ಕತೆ ಬಿಡು.
ಈರುಳ್ಳಿನೇ ಹಾಕಿಲ್ಲ.
ಎತ್ತಾಕ್ ನಾವು ತಂದ್ಬಿಟ್ಟಿ
ಬೇಡ,
ಬಟಾಣಿ ಹಾಕಕ್ಕ ಅದಕ್ಕೆ ಅವಕ್ಕೆ
ಹಾಕಿದ್ದೀನಲ್ಲ.
ಈ ಕಡೆ ಎತ್ತ ಹಾಕಿದ್ಲು, ಹಾಕ್ಬಿಟ್ಟು ಈಗ ಬರೀ ಮಸಾಲೆ ಉಯ್ಕೊಂಡ್ಲು ಬಿಡು. ನಾನು ಮಿಕ್ಸ್ ಮಾಡ್ತೀನಿ, ತಿನ್ಕೊಳ್ಳಿ ಮೆತ್ತಗದು.
ಕುಂತ್ಕೋಬೇಕನ್ನಿಸ್ತೈತೆಲ್ಲ. ಹ್ಞೂ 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 ಹ್ಞೂ
ಸೀತಪ್ಪನ ಅಲ್ಲೇ ಕುಂಡ್ರೆ ಎಲ್ಲಾರ ಕುಂಡ್ರೆ ಕಾಣೆ ಸಾ.
ಅಲ್ಲ,
ಹ್ಞೂ
ಊರ್ ಕಡೆ ಅದೇ ನಾವು ಹೋದ ಹೋಗಿದ್ವಲ್ಲ ಪಾನಿಪುರಿ ತಿನ್ನಕ್ಕೆ, ಅವ ಅಂಗಡಿನೇ ಇಲ್ಲ ಅಲ್ಲಿ.
ಹ್ಞೂ
ಇಲ್ಲ, ಅದೇ ನಂಗೆ ಜ್ವರ ಬಂದಂಗ ಆಗ್ಬಿಟ್ಟಿತ್ತಲ್ಲ ಅವತ್ತು ಯಾವತ್ತೋ.
ಅಲ್ಲೇ ಇಡೋದು ಹೋಗ
ಅವಾಗ ಹೋದ್ರೆ ಆ ಅಂಗಡಿ ಇಲ್ವೇ ಇಲ್ಲ ಅಲ್ಲಿ.
ಅಲ್ಲೇ ಇಡೋದು.
ಇರ್ನಿಲ್ಲ ಅವತ್ತಲ್ಲಿ. ಬೇರೆ ಕಡೆ ನೋಡಿದೆ, ಅವ್ರು ಏನ್ ಮಸಾಲೆ ಪುರಿ ಮಾಡಂಗೆ ಕಾಣಿಸ್ತಾ ಇರ್ಲಿಲ್ಲ. ಕೊನೆಗೆ ಸಿಗ್ನೇ ಇಲ್ಲ, ಗೋಬಿ ತಗೊಬಂದೆ.
ಹ್ಞೂ ಅಪ್ಪ, ಎಷ್ಟೊತ್ತಪ್ಪ ಹಿಡ್ಕೋಬೇಕಿನ್ನವ?
ಕೊಡು ಹಾಕ್ತೀನಿ. ಇನ್ನು ಮಿಕ್ಕಿದ್ದ ಭತ್ತ ಆಮೇಲೆ ಇದು ಮಾಡ್ಕೊಡು. ಬಿಡು ಸರಿ, ಮಿಕ್ಸು ಮಡಗಿಡು ಅಲ್ವಾ?
ಶಪ್ಪ,
ಅದು ಎಲ್ಲ ಮಾಮೂಲಿ ದಾಲಾದಂಗೆ ಆಗಿ.
ನಂಗಂತೂ ಸುಸ್ತಾಯ್ತೈತಪ್ಪ.
ಬಾರೋ.
ಬಾರಪ್ಪನೇ ಹತ್ರಪ್ಪ. ಇನ್ನು ಎಷ್ಟೊತ್ತಪ್ಪ ಇನ್ನು ಎಷ್ಟೊತ್ತಪ್ಪ ಅನ್ನೋದೇ ಕೇಳಿಸಿರುತ್ತೆ ಫೋನಲ್ಲಿ. ಹತ್ರ ಹತ್ರದಲ್ಲಿ ವಾಯ್ಸ್ ಇರುತ್ತಲ್ವಾ, ಮೆತ್ತಗೆ ಮಾತಾಡಿದ್ರು
ಅಂತಾನೆ ಸ್ಪೀಕರ್ ಅಲ್ಲೇ ಇರ್ತದೆ ಅದಕ್ಕೆ.
ಗೊತ್ತಿರ್ಲಿಲ್ಲ ನನ್ಗೆ.
ಮತ್ತೆ ಹತ್ರದಲ್ಲಿ ಇರೋದಲ್ವ ಹಂಗೆ.
ಬಾಬುವಾ
ಹಾಂ
ತಿನ್ನು ಈಗ.
ಹಾಂ, ಬಂದೆ.
ಅದೇನು ಕೊಡು ಗುಬ್ಬಿಗೆ.
ಏ, ಒಳಗ್ ನೋಡಲ್ಲಿ ಗೋಬಿ.
ಇವನೇ ಅಷ್ಟೊತ್ತಿಂದ ಎಷ್ಟೊತ್ತಪ್ಪ ಎಷ್ಟು ಕೈಯೇ ನೋವು ಬಂದ್ಬಿಟ್ಟವೆ, ಒದ್ರಾಡ್ತಾ ಇದೆ ಮಗ. ಚೆನ್ನಾಗಿಲ್ವಾ ಟೇಸ್ಟು?
ಏನೋ ಫ್ಲೇವರ್ ಮೊಕ್ಕಡ್ದಂಗ ಐತೈತೆ.
ಬಂದ್ರೆ
ಯಾವ್ದೋ ಸ್ಪೈಸು ಚಕ್ಕೆನೋ ಚಕ್ಕೆನೋ ಲವಂಗನೋ ಹೆವಿ ಟೇಸ್ಟ್ ಬತ್ತೈತೆ ತಾನೇ.
ಚೆನ್ನಾಗಿಲ್ಲ. ಹ್ಮ್
ಟೇಸ್ಟೇ ಚೆನ್ನಾಗಿಲ್ಲ. ಅದೇ ಯಾವ್ದೋ ಒಂದ್ ಫ್ಲೇವರ್ ಹೊಡಿತದೆ.
ಹಾ, ರಫ್ ಅಂತ ಹೊಡಿತಾ ಇದೆಯಾ ಅದು.
ಇದೇನೋ ಒಂಥರ ಅದೇ ಬರ್ತಾ ಇರೋದ್ರಿಂದ ರುಚಿ ಕಮ್ಮಿ ಅನ್ನಿಸ್ತದೆ.
ನೀನೇನು ಅದೇ ಟೇಸ್ಟ್ ಹೋದ್ಮೇಲೆ ಎಷ್ಟದೆ
ಚೆನ್ನಾಗಿಲ್ಲ.
ಖುಷಿ ತಂದ್ರ ತಂದಿಲ್ಲ ಹಂಗಾರೆ.
ಕಲ್ಲರ್ ನೋಡ್ದಾಗ್ಲೇ ಗೊತ್ತಾಗ್ಲಿಲ್ವಾ ನಿಂಗೆ? ರವ
ಖುಷಿ ಖುಷಿ ಚೆನ್ನಾಗಿರತ್ತ ತಾನೆ.
ಇಂಚು ಅರಿಶಿನ ಜಾಸ್ತಿ ಹಾಕವ್ರೆ.
ಅಷ್ಟ ಜಾಸ್ತಿ.
ಅಮ್ಮನ ಮೇಲೆ ಪ್ರೀತಿ ಇದ್ರೆ ಎದುರಾಗು, ಮಾತಾಡ್ಸಲ್ಲ ಕಿಶನು.
ಅಕ್ಕನು ತಮ್ಮನುವೇ ಹೋಮ್ ವರ್ಕ್ ಬರೀರಿ ಅಂತ ಕೂರ್ಸಿದ್ರೆ ಬೋಟ್ ಮಾಡ್ತಾವ್ರೆ.
ಈಗ ಇದು ಮಾಡಿ
ಬೋಟ
ಮಾತಾಡ್ಸಿದ್ರೆ ನೋಡು ನೀನ
ಅಕ್ಕ ಚಿಕ್ಕ ಬೋಟ್ ಮಾಡಿ
ಹಿಂಗೆ
ಬಂದು ನೋಡು
ತೋರಿಸ್ತಾವಳೆ ತಮ್ಮನ್ಗೆ ದೊಡ್ಡ ಬೋಟ್ ಮಾಡಕ್ಕೆ.
ಈಗ ತುದಿ ಹಿಡ್ಕೋ,
ತುದಿಗಳು ಇಟ್ಕೋ. ಹ್ಞೂ ಮೆತ್ತಗೆಳಿಬೇಕು.
ತುದಿ ಹಿಡ್ಕೋ, ಇಲ್ಲಿ ಈ ತುದಿ ಮೇಲ್ಗಡೆ ತುದಿ.
ಇಲ್ಲಿ ಇಲ್ಲಿ ಹ್ಞೂ ಮೆತ್ತಗೆಳಿ ಮೆತ್ತಗೆಳಿ
ಹಾ, ಹಿಂಗೆ ಹೇಳಿ. ಹಿಂಗೆ ಯಾವ ಕಡೆ ಹಿಡ್ದಿದ್ಯಾ? ಈ ಕಡೆ. ಲೋ, ಏನ ಮಾಡ್ದೆ? ಹಾ, ತಗೋ ತಗೋ.
ಮಾಡೋನಲ್ಲ. ಹ್ಞೂ ಮೆತ್ತಗೆಳಿ. ಬತ್ತು ಬತ್ತು. ಹ್ಞೂ
ಹ್ಞೂ, ಎಳಿ ಎಳಿ ಎಳಿ, ಹಿಂಗೆ ಎಳಿ, ಹಿಂಗೆ ಎಳಿ ಎಳಿ ಪೂರ್ತಿ ನೀನು.
ಒಂದ್ ಪೇಜ್ ಬಿಟ್ಟಿಲ್ಲ ವೈದ್ಯ, ಎಲ್ಲ ಬರ್ಸ್ಕೊಳಗಾರ ಬರ್ಸಕ್ಕೆ ಬವ್ವ ಇಲ್ಲಿ ಬರೆಯವ.
ಹ್ಞೂ, ಕೆಳಗೆ ಪ್ರೆಸ್ ಮಾಡಿ ಈಗ.
ಆ ಇಂದ ಲಾ ಗಂಟ ಬರಿ, ಆ ಇಂದ ಲಾ ಗಂಟ ಬರಿ.
ಇಲ್ಲಿ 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 ಪ್ರೆಸ್ ಮಾಡ್ಬೇಕು ಹಿಂಗೆ. ಇಲ್ಲ
ಹ್ಞೂ,
ಹ್ಮ್
ದೋಣಿ ರೆಡಿ.
ನನ್ ಮಗ ಪ್ರಾಮಿಸ್ ಮಾಡವನೆ, ಅಮ್ಮ ಹೇಳ್ಕೊಟ್ಟಿದ್ದೆಲ್ಲ
ಈಗ ಮಾಡು.
ಹ್ಞೂ ಈಗ ಮಾಡಿ. ಈಗ ಇಲ್ಲಿ ಇಲ್ಲಿ
ಕಲಿತೀನಿ ಅಲ್ಲವ, ಅಮ್ಮ ಹೇಳ್ಕೊಟ್ಟಿದ್ದೆಲ್ಲ ಕಲಿತೀನಿ, ಅಮ್ಮ ಬರ್ಸಿದ್ದೆಲ್ಲ ಬರಿ
ಇದು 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 ಕಣಪ್ಪ. ಹ್ಞೂ
ಈಗ ಹಿಡ್ಕೊ ಹಿಂಗೆ.
ಬರಿತೀನಿ, ಎಕ್ಸಾಮ್ಗೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಓದು,
ಹ್ಞೂ ನೀರು ಬಿಟ್ರೆ ಹೋಯ್ತದೆ.
ಯೇ,
ಚೆನ್ನಾಗಿ ಫಸ್ಟ್ ರ್ಯಾಂಕ್ ಬರ್ತೀನಿ, ಟಾಪ್ ಆಯ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಲ್ಲ ಬಂಗಾರ.
ಏನು
ಹ್ಞೂ ಬರೀರಿ ಈಗ ಸಾಕು.
ತಗೋ, ಇದ್ರೊಳಗೆ ಹಾಕು.
ಅಮ್ಮ ಹೇಳ್ಕೊಟ್ಟಿದ್ದೆಲ್ಲ ಕಲ್ತ್ಕೊಂಡು ಪ್ರಾಕ್ಟೀಸ್ ಮಾಡಿ
ಹ್ಞೂ ಲಿಂಕ್ ಕೊಡ್ತಿ ಲಿಂಕ್ ಕೊಡ್ತೀನಿ ಅಂದಲ್ಲಿ ಕೊಡು.
ಏ ತೂನೆ ಕ್ಯಾ ಕಿಯಾ ಏ ತೂನೆ ಕ್ಯಾ ಕಿಯಾ.
ಬರೆಯವ.
ಮುಚ್ಕೊಬಿಡ್ತು ಹುಡುಗ.
ಕಿಶನ್ ಇಲ್ಲಿ ಹಾಲು ಅದೇ ತಗೊಂಡು ಚಿನ್ನೋ, ಹಾಲು ಅದೇ ತಗೊಂಡು
ಕುಡಿಬೇಡ ಕಿಶನ್, ಕಿಶನ್ ಕುಡಿಬೇಡ. ಅವ್ನು ಬಿಡಿದಾಗ ನೀನೇ ಕುಡಿಬೇಕು, ಕುಡಿಬೇಡ ಕಣ.
ಅವ್ನು ಬಿಟ್ಟಿದ್ದು ಪಾನಿಪುರಿ ತಿಂದಿಲ್ವ ಈಗ?
ಅದನ್ನು ತಿನ್ಬೇಡ, ಮಾಡ್ಬಿಡ್ತಿಲ್ವ ನಿನಗೆ ಹೇಳ್ತಾ ಇಂತಾನೆ ತಿನ್ಬೇಡ ಅಂತ.
ನೋಡಿ ಫ್ರೆಂಡ್ಸ್, ನಾನು ಬೋಟ್ ಮಾಡಿದ್ದೀನಿ.
ಯಪ್ಪ, ನೀ ನಿಮ್ ನಿನ್ನೂ ನಿಮ್ಮ ಕುಸಣ್ಣನೂ ನಾಟಕದ ಕಂಪ್ನಿಗೆ ಹಾಕ್ಬೇಕು. ಮಾರ್ಬಿಡದಾಕತ್ತಾಗಿ ನಾಟಕದ ಕಂಪ್ನಿಗೆ ಇವ್ರಿಬ್ರು ದುಡ್ಡಾದ್ರು ಬರ್ತದೆ.
ಬರೆಯವ ನೀನು ಬರಿ.
ಅವ ಹೆಣ್ಣು ಅವ ಇದನ್ನ ಬರಿ ಬರಿ ಅಂತ ಅದೇ. ನೀನು ಯಾಕಿಂಚು ಹಿಂಗ ಆಡ್ತಾ ಇದ್ದೀ?
ನಾನು ಬರೀತಾ ಇಲ್ಲ ಅನ್ಕೊಂಡಿದ್ಯಾ? ನನಗೂ ಐತೆ ಬರೆಯೋದು, ಅವನಕ್ಕಿಂತ ಹೆಚ್ಚಾಗೈತೆ ನಾನು ಬರೆಯೋದು.
ಅಲ್ಲ ಇಂಚು ನಿನ್ಗೂ ಆ ಮಗಿಗೂ ಒಂದೇಯಾ?
ಅಂದ್ರೆ ನಾನು ಬರೀಬಾರ್ದು ಅಂತ. ಗುಬ್ಬಿ ಆ ಅಮ್ಮನ ಫಾತಿ ಏನು ಕಿಶನ್, ತಿನ್ಬೇಡ ಅಂತ ಅಂದೆ ತಾನೇ ನಾನು?
ಹ್ಞೂ
ಅವ್ನು ಬಿಟ್ರೆ ಏನಕ್ಕೆ ತಿಂತಾ ಇದೀಯ ನೀನು? ಥೂ, ಮಾಡ್ಬಿಡ್ತೀನ ನಿನ್ಗುವೆ.
ಹ್ಞೂ
ಇಲ್ವಾ?
ಐತೆ.
ಎಲ್ಲ
ಏಯ್, ನೀನೇನು
ಐತೆ ನನಗೆ.
ತೋರ್ಸು.
ಕೊಂಡು ಬರೆಯಕ್ ಬರಕಿಲ್ವ ನಿನ್ಗೆ?
ನಾನು ನೀವು ಹೇಳ್ದಂಗೆ ಕೇಳೋದಿಲ್ಲ.
ಏಳು ಕಟ್ಟಿದಂಗೆ ಯಾವ್ದಲ ಬರ್ದೆ?
ತೋರ್ಸು ಎಲ್ಲೈತೆ ಅಂತ.
ಕಕ್ಕ ಗಗ್ಗನ್ಯ ಬರ್ದ? ಕ ಖ
ಇಲ್ಲ ಐತೆ.
ಇ- ಇನ್ನು ಮಾನ ಮಾಡ್ದೆ ಇರ್ತದಾ ಮತ್ತೆ?
ಖ ಘ ಇಲ್ಲ ಇನ್ನೊಂದ್ ಗ, ಇನ್ನೊಂದ್ ಗ ಇಲ್ಲ. ಕ ಖ ಗ.
ಎ- ತೋರ್ಸು.
ನಾನು ಹತ್ರ ಇಡ್ತೀನಿ.
ನಿನ್ ಹತ್ರ ಐತೆ ತಾನೆ? ತೋರ್ಸು.
ಬರ್ದಿ ನೀನು.
ನಾನು ಎಲ್ಲಿ ಬೇಕಾದ್ರೂ ಇಟ್ಕೊಂಡಿರ್ತೀನಿ.
ನೀನ್ ಎಕ್ಸಾಮ್ ಬರ್ತೀಯೋ?
ತೋರ್ಸು.
ಹೌಸ್ ಇಟ್ಕೊಂಡಿರ್ತಾನೆ ಅವನು ಮಾನ ಮರ್ಯಾದಿನ.
ಏ, ತೋರ್ಸು ಎಲ್ಲೈತೆ ಅಂತ. ಅಲ್ಲೈತಾ?
ಅಲ್ಲಿರೋದು ಬ್ರೈನು, ಅಲ್ಲಿರೋದು ಬ್ರೈನು, ಅದ್ರಲ್ಲಿರೋದು ಬುದ್ಧಿ ತಾನೇ.
ಬುದ್ಧಿ ಎಲ್ಲೈತೆ? ಬುದ್ಧಿ ಎಲ್ಲೈತೆ ಮತ್ತೆ? ಏನನ್ನು ಅದ್ರೊಳಗೆ ಇಟ್ಟಿದ್ಯಾ ಮತ್ತೆ?
ಹೌದು, ಅಲ್ಲೇ ಹಿಡ್ದು ಹತ್ತಿದ್ದೀನಿ.
ಅದೇ ಅಟ್ಟವನೇ ಅವನು ಅದ್ರಲ್ಲಿ. ನೀನ್ ಎಲ್ಲಿಟ್ಟಿದ್ಯಾ ಮಾನಬಿಡ್ದಿನ ಗುಬ್ಬಿ?
ಇದನ್ನ ನಿಜವಾಗ್ಲೂ ಸೆಂಡ್ ಮಾಡ್ತೀನಿ ನಾನು,
ಅಕ್ಕ, ನಿಮ್ ಕಲ್ಸು ನೋಡಿ.
ಏನ?
ವಿಡಿಯೋ ಸೆಂಡ್ ಮಾಡ್ತೀನಿ ಅವರ ಟೀಚರ್ಗೆ.
ಹ್ಞೂ, ಮಾಡು ಮಾಡು. ಬರೀತಾ ಇಲ್ಲ ಅವನು ಅಂತ.
ತಗೋ ತಗೋ.
ಅಲ್ಲಿ ಮಕ್ವ ಅಯ್ಯವ್ವಾ.
ಅಕ್ಕ, ಇವನ್ ಇವನ್ ಏನಾರು ಹುಟ್ಟೋದಿನ ನೀನು ಹುಣ್ಸೆಕಾಯಿ ತಿನ್ಬಿಟ್ಟಿದ ಅಂತ? ಹಾ.
ಯಪ್ಪ, ಸುಮ್ಮನಿರಿಂಚು ನೀನು.
ನಿಜ ಅಕ್ಕ, ಹುಣ್ಸೆಕಾಯಿ
ಹಂಗೆ ಮಾತನೆ ಕೇಳಕ್ ಬರ್ಲಿಲ್ಲ.
ನೀನು ಹುಣ್ಸೆಹಣ್ಣು ತಿನ್ಬಿಟ್ಟಿದೆ ಅನ್ಸ್ತದೆ, ಅದಕ್ಕೆ ಹಂಗೆ ಮುಖ ಯಾವಾಗಲೂ ಹುಳಿ ಚುಚ್ತದೆ ನಂಗೆ ಇರ್ತದೆ. ಆಮೇಲೆ ನೀನು ಗಲ್ ಗಲೀಜಾಗಿ ಹೋಗಿದೆ ಅನ್ಸ್ತದೆ ಅಕ್ಕ ಮೋಸ್ಟ್ಲಿ ಹಾಸ್ಪಿಟ್ಲಿಗೆ. ಅದಕ್ಕೆ ಅವನು ಯಾವಾಗಲೂ ಗಲೀಜಾಗೆ ಇರ್ತಾನೆ.
ಬರ್ಲಿವ.
ನರ್ಸ್ಗಳು ಸ್ನಾನ ಮಾಡಿಸಿದ ಇಲ್ವಾ ಇವ್ನು ಹುಟ್ಟಾಗ? ಇಲ್ಲ ಆಗ್ಲಿಲ್ಲ ನಿಂಗೆ.
ಎದ್ದೇಳು.
ಇದೇ ಯಾಕೆ ಮಗಳ ಹೆಂಗೆ ಆಡ್ತಾ ಇದೀಯ ಇವತ್ತು?
ಅಲ್ಲ ಅಕ್ಕ.
ಗುಬ್ಬಿ ಅಲ್ಲಿ ತಗೊಂಡು.
ಫೋನ್ ಬರ್ತದ ನೋಡವನೆ ತಾತ.
ಓ, ಬಾಯಿಲಿ ನಿಮ್ಮಪ್ಪ ಫೋನ್ ಮಾಡ್ತಾ.
ಬರ್ಲಿ ಬೇಕಾ?
ತಾತಪ್ಪ.
ಇಲ್ಲಿ ಬರೋಣ.
ಓಯ್, ಯಾವ್ದಪ್ಪ ಇದು ದೆವ್ವ?
ರೂಮನ್ ಬಾಕ್ಲಕ್ಕ ಹೋದ್ಲವಳು ಕರ್ಕಂಡು. ದೆವ್ವ ಊರಿಗೆ ಸೇರ್ಕಂದಿದೆ ದೆವ್ವ.
ಆ ಗುಬ್ಬಿ, ಥೂ, ಕಿಶ್ ಖುಷಿ, ನೀನು ಹುಟ್ಟಾಗಿಂದನೂ ದೆವ್ವ ತರ ಕಾಣಿಸ್ತೀರ, ಈಗ ಈಗ ದೆವ್ವ ಆಗಿದ್ಯಾ?
ಯಾರದು ಟೋಚಿ? ಕರೆಂಟ್ ಹೋಗೈತಾ?
ಏನ?
ಕರೆಂಟ್ ಹೋಗೈತಾ?
ಯಾಕೆ ಕಾಣಿಸ್ತಾ ಇಲ್ವಾ?
ಕರೆಂಟ್ ಐತೆ.
ಕಾಣಿಸ್ತಾ ಇಲ್ವೇನೋ?
ಕಾಣಿಸ್ತಿದ್ಯಾ? ಕರೆಂಟ್ ಹೋಗೈತಾ?
ಕರೆಂಟ್ ಹೋಗಿದ್ರೆ ಅದ್ ಹೆಂಗ್ ಕಾಣಿಸ್ತೀನಿ ನಾನು?
ಆಯ್ತು, ಊಟ.
ನೀನ್ ಬಂದು ಮಾಡಿಸ್ತೀನಿ ಅಂತ ಕಾಯ್ತಾ ಇದ್ದೀನಿ. ಮಮ್ಮಿ ಕಟ್ ಮಾಡು ಸಾಕು, ನಾನೇನೋ ಪರ್ಸ್ನಲ್ ಆಗಿ ಮಾತಾಡ್ಬೇಕು ಅವನ ಜೊತೆ.
ನೀನು ಪರ್ಸ್ನಲಾಗಿ ಮಾತಾಡೋದು ಕಂಡಿದ್ದೀನಿ ನಾನೀಗ.
ಅವ್ರು ಬೆಳಗ್ಗೆ ಅಮ್ಮ ಕೊಡು.
ಆಯ್.
ಅವಳು ಪರ್ಸ್ನಲ್ ಮಾತು ಕೇಳಿಸ್ಕೊಳ್ಳಿ ಫ್ರೆಂಡ್ಸ್.
ಬೆಳಿಗ್ಗೆ ಹೊತ್ತು ಸೂರ್ಯ ಬಂದಿತ್ತಂತೆ. ನಿನ್ನ ಮಕ್ಕಳು ಬೆಂಕಿ ಹಾಕು ತಗೋ. ಮಾತಾಡ್ತಾರೆ ಸಾಯ್ತಾವ ಹಂಗೆ ಮಾತಾಡೋಕೆ ನನಗೆ ತಗೋ.
ನೋಡಿ ಫ್ರೆಂಡ್ಸ್, ಅವಳು ಅವ್ರ ತಮ್ಮನ ಜೊತೆ ಮಾತಾಡಿದ ಪರ್ಸ್ನಲ್ ಮಾತು.
ಮಾತಾಡಕ್ಕೆ ನಳ್ಕೊಂಡ್
ಏನೋ
ಬೋರ್ನ ತಿನ್ಲ ನೀನು?
ನಾನು ತಿಂತೀನಿ.
ಹಾಗೆ ನೈಟ್ ಅಡುಗೆ ಊಟ ಆಲ್ಮೋಸ್ಟ್ ಊಟನೂ ಆಯಿತು. ಈಗ ನಾನು ನನ್ನ ಮಗಳು ನನ್ನ ತಂಗಿ ಮಾಡಬೇಕಷ್ಟೆ.
ಬೇಕಾ?
ರೈಸ್, ಮುದ್ದೆ ಮತ್ತು ಮಸೊಪ್ಪು ಸಾಂಬಾರು ಎಲ್ಲ ಇನ್ನೊಂದು ಚೂರು ಚೂರಿತ್ತೆ. ಇವಾಗ ನಾವು ಊಟ ಮಾಡ್ಕೊಂಡು ಖಾಲಿ ಮಾಡಬೇಕು. ಹಾಗೆ ಆನಿಯನ್ ಪಕೋಡ, ಅದ್ರ ಜೊತೆಗೆ ಸ್ವಲ್ಪ ಶಾವಿಗೆ ಖೀರು. ಶಾವಿಗೆ ಖೀರು ಸೂಪರಾಗಿ ಕಾಣಿಸ್ತೈತೆ. ಒಂದೇನು ಗೊತ್ತಾ ಫ್ರೆಂಡ್ಸ್, ನನ್ನ ತಂಗಿ ಮುದ್ದೆ ಮಾಡಿ ಮಾ ನಾಳೆ ಬಾಕ್ಸ್ಗೆ ಹಾಕಿದರೆ ಅವಳ ಗಂಡಂಗೂ ನಮ್ಮ ಮನೆಯವ್ರಿಗೂ ಅನ್ನ ಇಕ್ಬಿಟ್ಟು ಉಣ್ಸೋಳೆ, ಮುದ್ದೆ ಹಾಕ್ಕೊಟ್ಟಿಲ್ಲ. ಇವಾಗ ಎರಡು ಮುದ್ದೆ ಅವೆ, ಎರಡು ಮುದ್ದೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಂಥ ಟೈಮಿಗೆ ನನ್ನ ಮಗಳು ಅಡುಗೆ ಮನೆಗೆ ಬಂದ್ಲು. ಅವಳೇನಾದರೂ ಒಂದು ಮುದ್ದೆ ಹಾಕೋ ಉಣ್ತಾಳ ನೋಡಬೇಕು. ಹಿಂಚು
ನನ್ನ ಕಣ್ಣೆಲ್ಲ ಉರಿತಾವೆ, ಸುಮ್ಮನೆ.
ಅರ್ಧ ಮುದ್ದೆ
ಹಾಂ, ತಿಂತೀನಿ
ಅಷ್ಟುವಾ?
ಅಷ್ಟೆ.
ಮಮ್ಮಿ ಮೇಲೆ ಪ್ರೀತಿ ಇದ್ರೆ ಹಾಂ
ಅಯ್ಯ ನಡಿ ಸುಮ್ಮನೆ, ಹೋಗ್ ಸುಮ್ಮನೆ. ಏನು ಸರ್ ಇದು?
ಚೆನ್ನಾಗೈತೆ ತಿನ್ನು, ಏನು ಸಾಂಬಾರ ಅಲ್ಲಿ. ಆ್ಯಂಡ್ ಕ್ಲಾಸ್ ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye and love you all.